ಅರಸೀಕೆರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತಾ ರಮೇಶ್ ಅವರನ್ನ ನಮ್ಮ ಎರಡೂ ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಸದಸ್ಯರುಗಳಿಗೂ ವಿಪ್ಪನ್ನು ಜಾರಿ ಮಾಡಿತ್ತು. ಆ ವಿಪ್ಪನ್ನು ಉಲ್ಲಂಘಿಸಿದಂತಹ ಕೆಲವು ಸದಸ್ಯರು ಸುಜಾತಾ ರಮೇಶ್ ಅವರ ವಿರುದ್ಧವಾಗಿ ಮತವನ್ನು ಚಲಾಯಿಸಿದ್ರು. ಅವರೇ ಒಂದು ಅಭ್ಯರ್ಥಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಳ್ಳೋ ಮುಖಾಂತರ ಈ ಒಂದು ಏನು ಮುನ್ಸಿಪಲ್ ಆಕ್ಟ್ ಏನಿದೆ, ಈ ಆಕ್ಟ್ಗೆ ಅಗೌರವವಾದಂಥ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ. ಇದಕ್ಕೆ ಎರಡೂ ಪಕ್ಷದ ಮುಖಂಡರ ಅನುಮತಿಯ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ. ಅವರು ಬಂದು ಆ ಕಮಿಷನರ್ಗೆ ಒಂದು ವಿಪ್ ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಅವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಡಿ ಸಿ ಆಫೀಸಿಗೆ ಕಳಿಸ್ಬೇಕಾಗಿದೆ. ಈ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹೋದ ನಂತರ ಡಿ ಸಿ ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಯಾರೇ ಆಗಲಿ ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ. ಯಾರು ಏನು ಈ ವಿಪ್ಪನ್ನು ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ ಡಿ ಸಿ ಅವರ ಮೇಲೆ ಮತ್ತು ಕಾನೂನಿನ ಮೇಲೆ ಅಪಾರದ ಅಪಾರವಾದ ಗೌರವ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
ನಿಮ್ಮ ಅವಧಿಲಿ ಎರಡೂವರೆ ವರ್ಷ ಏನು ಕೆಲಸನೇ ಆಗಿಲ್ಲ ಅಂತ ನಿನ್ನೆ ಒಂದು ಆರೋಪ.
ಮುನ್ಸಿಪಲ್ ಅಂತಾನೆ ಹೇಳೋದು.
ನಗರ ನಗರಸಭೆ ವಾರ್ಡ್ ನಂಬರ್ ತರ್ಟಿ ಒನ್ ನಗರಸಭೆ ಸದಸ್ಯರು. ನಾವು ಮುನ್ಸಿಪಾಲ್ಟಿ ಆಕ್ಟ್ ಮುನ್ಸಿಪಾಲ್ಟಿ ಆಕ್ಟ್ ಪ್ರಕಾರ ಇವತ್ತು ಜೆ ಡಿ ಎಸ್ನ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ವಿಪ್ಪು ಜಾರಿ ಮಾಡಿದ್ವಿ. ನಾವು ಸೇರಿ ವಿಪ್ ಜಾರಿ ಮಾಡಿದ್ವಿ. ಆ ವಿಪ್ನ ಉಲ್ಲಂಘಿಸಿ ಏನು ಜೆ ಡಿ ಎಸ್ ಪಕ್ಷದಿಂದ ಗೆದ್ದು ಸದಸ್ಯ ನಗರಸಭೆಯಲ್ಲಿ ಸದಸ್ಯರಾಗಿದ್ರು ಅವರೆಲ್ಲರೂ ಇವತ್ತು ಅದು ವಿರೋಧವಾಗಿ ಇವತ್ತು ಮತ ಚಲಾಯಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಕಾನೂನು ಪ್ರಕಾರ ವಿಪ್ ಕೊಟ್ಟಿದ್ವಿ. ಕಾನೂನು ಅದಕ್ಕೆ ನ್ಯಾಯನ ಒದಗಿಸ್ಕೊಡುತ್ತೆ ಅಂತ ನಂಬಿಕೆ ಇಟ್ಟಿದ್ವಿ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟನ ಮಾಡ್ತೀವಿ.
ಕರ್ನಾಟಕ ಸ್ಥಳೀಯ ಪ್ರಾಧಿಕಾರ ಆ್ಯಕ್ಟ್ ಪ್ರಕಾರ ಆ, ಹಾಂ no what no during the assembly election the Jan
ಕನ್ನಡದಲ್ಲೇ ಮಾತಾಡಿ ಸರ್, ಮಾತಾಡಿ.
ಇದು ನಮ್ಮ ಇದು ಆವಾಗ ಜನತಾದಳ್ ಟಿಕೆಟ್ ಇಂದ ಜನತಾದಳ್ ಪಾರ್ಟಿ ಇಂದ ಗೆದ್ದಿರೋದು ಕೌನ್ಸಿಲರ್ಗಳು ಓಪನ್ಲಿ ಇವ್ರಿಗೆ ಬೇರೆ ಆಪೋಸಿಟ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು. ಅದನ್ನೇ ಇಲ್ಲ. ಅದಾದ್ಮೇಲೆ ಈ ಪಾರ್ಟಿ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಅದಾದ್ಮೇಲೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ, ಅದ್ ವಿರುದ್ಧ ವೋಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅದಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ ಗೆದ್ದಿದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟು ನಾಮಿನೇಟ್ ಮಾಡಿದ್ದಾರಲ್ಲ ಜನತಾದಳ್ ಪಾರ್ಟಿ, ಅದಕ್ಕೆ ಸೋಲಿಸಿದ್ದಾರೆ. ಇದು ಉಲ್ಲಂಘನೆ section four A and section four B ಅದು ಉಲ್ಲಂಘನೆಯಿಂದ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು. ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿಂದ ಅವ್ರು ಡಿ ಸಿಗೆ ಫಾರ್ವರ್ಡ್ ಮಾಡ್ತಾರೆ. ಡಿ ಸಿ ಏನಿದೆ ಕ್ರಮ ತಗೊಂಡು ಇದು ಆರ್ಡರ್ ಮಾಡ್ತಾರೆ.
ಸರ್, ಆ್ಯಕ್ಚುಲಿ ಅವರು ಜೆ ಡಿ ಎಸ್ ಸಿಂಬಲಿಂದ ಗೆದ್ದಿರ್ತಾರೆ.
ಹ್ಞೂ
ಈಗ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಈಗ ನೀವು ಬೇರೆ ಪಾರ್ಟಿ ಅಂತೀರಾ ಅಂದ್ರೆ ಅವರು ಈಗ ಪಕ್ಷದಿಂದ ದೂರ ಇದ್ದಾರಾ?
ಹೌದು, ಪಕ್ಷದಿಂದ ದೂರ ಏನು, ಫಸ್ಟು ಎಲೆಕ್ಷನ್ನಲ್ಲಿ ಓಪನ್ಲಿ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು ಅವರು, ದಳದಿಂದ ಗೆದ್ದಿ ಬರೀ ಅದೇ ಸಾಕಿತ್ತು. ಏನೋ ಪಾರ್ಟಿ ಅದು ಮನ್ನಾ ಮಾಡಿದ್ರು ಅವರು, ಏನು ಚಟುವಟಿಕೆ ಇತ್ತು ಅದು ಪಾರ್ಟಿಗೆ ಅಧಿಕಾರ ಇದೆ, ಮನ್ನಾ ಮಾಡಿದ್ರು, ಏನು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ನೆಕ್ಸ್ಟು ಪಾರ್ಟಿ ಡಿಸ್ಕ್ವಾಲಿಫೈಡ್ ಮಾಡ್ಬೋದಾಯ್ತು, ಅದನ್ನೇ ಮನ್ನಾ ಮಾಡಿದ್ರು. ಲಾಸ್ಟ್ಲಿ ಎಲ್ಲ ಮೀಟಿಂಗ್ಗಳು ಆಗಿ ಹೈಕಮಾಂಡಿಂದ ಡಿಸೈಡ್ ಆಗಿ ಒಂದು ಅಫಿಷಿಯಲ್ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಇವ್ರಿಗೆ ಎಲ್ಲರೂ ವೋಟ್ ಕೊಡಬೇಕು ಅಂತ ಎಲ್ಲ ಕಡೆ ಹೋಗಿ ಎಲ್ಲ ಎಲ್ಲ ಮೀಡಿಯಾ ಮುಖಾಂತರ ಎಲ್ಲ ಕಡೆಯಿಂದ ಕೊಟ್ಟರೆ ಅವರು ಇದು ಇವ್ರಿಗೆ ಅಫಿಷಿಯಲ್ ಭಾಳ ಬರೀ ಪಾರ್ಟಿ ವಿರುದ್ಧ ಚಟು ಸಾಕು ಅಷ್ಟರಲ್ಲೇ ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಬೇಜಾನು. ಇದು ವರ್ಸ್ಟ್ ಕೇಸ್ ಅಂದರೆ ವರ್ಸ್ಟು ಡೈರೆಕ್ಟ್ ವೈಲೇಷನ್ ಆಗಿದೆ, ವರ್ಸ್ಟ್ ಕೇಸ್ ಇದು. ಇದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಡಿಸ್ಕ್ವಾಲಿಫೈಡ್ ಆಗೇ ಆಗ್ತಾರೆ.
ಮುನ್ಸಿಪಾಲ್.